ಬಿಜೆಪಿ ಪಟ್ಟಿ ಬಿಡುಗಡೆಯಾಗ್ತಾ ಇದ್ದಂತೆ ಅಸಮಾಧಾನ ಸ್ಫೋಟವಾಗ್ತಾ ಇದೆ. ಬೆಂಗಳೂರಿನಲ್ಲಿ ಬಿಜೆಪಿ ಅತೃಪ್ತ ನಾಯಕರ ಮೀಟಿಂಗ್ ಕೂಡ ನಡೀತಾ ಇದೆ. ಮಾಜಿ ಸಚಿವ ಕೆ ಎಸ್ ಈಶ್ವರಪ್ಪ ಮನೆಯಲ್ಲಿ ಮೀಟಿಂಗ್ ನಡೆದಿದೆ. ಯಾಕಾಗಿ ಟಿಕೆಟ್ ಕೈ ತಪ್ಪಿದೆ, ಬಿಜೆಪಿ ಟಿಕೆಟ್ ಕೊಡುತ್ತೆ ಅನ್ನುವಂತಹ ಭರವಸೆಯಲ್ಲಿದ್ರು ಕೆ ಎಸ್ ಈಶ್ವರಪ್ಪ, ತಮ್ಮ ಪುತ್ರನಿಗೆ ಟಿಕೆಟ್ ಸಿಗುತ್ತೆ ಅಂತ. ಆದ್ರೆ ಟಿಕೆಟ್ ಸಿಗ್ಲಿಲ್ಲ. K S Eshwarappa, Sadananda Gowda, C T Ravi ಜೊತೆ ಮಾತುಕತೆಯನ್ನ ಆಡಿದ್ದಾರೆ. ಮುಂದಿನ ರಾಜಕೀಯ ನಡೆಯ ಬಗ್ಗೆ ನಾಯಕರು ಗಂಭೀರವಾಗಿ ಚರ್ಚೆ ಮಾಡಿದ್ದಾರೆ. ಇವರಿಗೆಲ್ಲ ಕೂಡ ಟಿಕೆಟ್ ತಪ್ಪಿದೆ, ಹಾಗಾದ್ರೆ ಮುಂದಿನ ನಡೆ ಏನು ಇವ್ರದ್ದು? ಹಾವೇರಿಯಿಂದ ಟಿಕೆಟ್ ಬಯಸಿದ್ರು ಈಶ್ವರಪ್ಪ ಪುತ್ರ ಕೆಇ ಕಾಂತೇಶ್, ಆದ್ರೆ ಅವ್ರಿಗೆ ಟಿಕೆಟ್ ಸಿಗ್ಲಿಲ್ಲ. ಉಡುಪಿ ಚಿಕ್ಕಮಗಳೂರಿನಲ್ಲಿ ಟಿಕೆಟ್ ಮೇಲೆ ಕಣ್ಣಿಟ್ಟಿದ್ರು ಸಿ ಟಿ ರವಿ. ಅದರ ಮಧ್ಯದಲ್ಲೇ ಗೋ ಬ್ಯಾಕ್ ಶೋಭಕ್ಕ ಅಂತ ಕೂಡ ಒಂದಷ್ಟು ಅಭಿಯಾನಗಳಾದ್ವು. ಶೋಭಕ್ಕ ಅವರಿಗೆ ಅಂತೂ ಟಿಕೆಟ್ ಕೊಡ್ಲಿಲ್ಲ, ಅಟ್ಲೀಸ್ಟ್ ಸಿ ಟಿ ರವಿ ಅವರಿಗೆ ಸಿಗುತ್ತೆ ಅನ್ಕೊಂಡಿದ್ರು, ಆದ್ರೆ ಅವರಿಗೂ ಸಿಕ್ಕಿಲ್ಲ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಟಿಕೆಟ್ ಮೇಲೆ ನಿರೀಕ್ಷೆಯನ್ನ ಇಟ್ಕೊಂಡಿದ್ರು ಸದಾನಂದ ಗೌಡ್ರು, ಹಾಲಿ ಸಂಸದರು, ಅವ್ರಿಗೂ ಕೂಡ ಟಿಕೆಟ್ ಸಿಕ್ಕಿಲ್ಲ. ಒಂದಷ್ಟು ಹೊಸ ಮುಖಗಳಿಗೆ ಮಣೆ ಹಾಕಿದ್ದಾರೆ. ಹಾಲಿ ಹತ್ತು ಸಂಸದರನ್ನ ಪಕ್ಕಕ್ಕೆ ತಳ್ಳಿ ಹೊಸ ಮುಖಗಳಿಗೆ ಮಣೆ ಹಾಕಿದ್ದಾರೆ. ಮತ್ತೆ ರಾಜಕೀಯದಲ್ಲೇ ಇರುವಂತ ಒಂದಷ್ಟು ಸಕ್ರಿಯರಾಗಿರುವಂತ ಬೇರೆ ಬೇರೆ ನಾಯಕರುಗಳಿಗೆ ಕೂಡ ಈ ಬಾರಿ ಲೋಕಸಭಾ ಟಿಕೆಟ್ ಅನ್ನ ಕೊಟ್ಟಿದ್ದಾರೆ. ಹಾಗಾಗಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಟಿಕೆಟ್ ನಿರೀಕ್ಷೆ ಇಟ್ಟಿದ್ದಂತಹ ಸದಾನಂದ ಗೌಡ್ರು ಇರ್ಬೋದು, ಇತ್ತ ಚಿಕ್ಕಮಗಳೂರು ಕಡೆಯಿಂದ ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಯಾಗಿದ್ದಂತಹ ಸಿ ಟಿ ರವಿ, ಮತ್ತೆ ಹಾವೇರಿ ಭಾಗದಲ್ಲಿ ತಮ್ಮ ಪುತ್ರನಿಗಾಗಿ ಟಿಕೆಟ್ ಆಕಾಂಕ್ಷಿಯಾಗಿದ್ದಂತಹ ಕೆ ಎಸ್ ಈಶ್ವರಪ್ಪ, ಇವರೆಲ್ಲರೂ ಕೂಡ ಮೀಟಿಂಗ್ ಮಾಡಿದ್ದಾರೆ. ಮೀಟಿಂಗ್ ನಲ್ಲಿ ಏನ್ ಕೂಡ ಆಗ್ಬಹುದು, ಯಾಕೆಂದ್ರೆ ಕೆ ಎಸ್ ಈಶ್ವರಪ್ಪ ಮತ್ತೆ ಅವರ ಪುತ್ರ ಕೆ ಇ ಕಾಂತೇಶ್ ಅವರು ಬಂಡಾಯ ಏಳ್ಬಹುದು ಅನ್ನುವಂತ ಚರ್ಚೆಗಳಾಗ್ತಾ ಇದ್ದಾವೆ. ಇಬ್ರು ಕೂಡ ಸಪರೇಟ್ ಆಗಿ, ಶಿವಮೊಗ್ಗದಿಂದ ಒಬ್ರು ಕೆ ಎಸ್ ಈಶ್ವರಪ್ಪನವರು, ಅದೇ ರೀತಿಯಾಗಿ ಹಾವೇರಿಯಿಂದ ಕೆ ಇ ಕಾಂತೇಶ್ ಅವರು ಬಂಡಾಯ ಸ್ಪರ್ಧಿಯಾಗಿ ಸ್ಪರ್ಧೆ ಮಾಡಬಹುದು ಅನ್ನುವಂತ ಒಂದಷ್ಟು ಚರ್ಚೆಗಳು. ಇತ್ತ ಸಿ ಟಿ ರವಿ ಅವರ ನಡೆ ಏನು ಮುಂದೆ ಅಂತ ಸದಾನಂದ ಗೌಡ್ರು ಕೂಡ ಮೊನ್ಮೊನ್ನೆ ಇಷ್ಟೇ ಹೇಳ್ತಾ ಇದ್ರು, ನಾನು ಕೂಡ ಟಿಕೆಟ್ ಆಕಾಂಕ್ಷಿನೇ, ಟಿಕೆಟ್ ಕೊಟ್ಟಿಲ್ಲ ಅಂದ್ರೆ ನನಗೂ ನೋವಾಗುತ್ತೆ ಅಂತ ಟಿಕೆಟ್ ಆಕಾಂಕ್ಷಿ ಅನ್ನೋದ್ರ ಬಗ್ಗೆ ಮತ್ತಷ್ಟು ಮಾತಾಡಿದ್ರು. ಹಾಗಾಗಿ ಇವರೆಲ್ಲರೂ ಕೂಡ ಈಗ ಅಸಮಾಧಾನಗೊಂಡಿದ್ದಾರೆ. ಬಿಜೆಪಿ ಇವರ ಅಸಮಾಧಾನಕ್ಕೆ ಯಾವ ರೀತಿ ಮದ್ದನ್ನ ಅರಿಯುತ್ತೆ, ಮುಲಾಮ್ ಹಚ್ಚುವ ಪ್ರಯತ್ನವನ್ನ ಮಾಡುತ್ತಾ, ಅಥವಾ ಹೋದ್ರು ಹೋಗ್ಲಿ ಬಿಡು ಬಂಡಾಯ ಎದ್ರು ಏಳ್ಲಿ ಅಂತ ಬಿಡ್ತಾರ? ಹಾಗ್ ಬಿಟ್ರು ಕೂಡ ಪಕ್ಷಕ್ಕೆ ಡ್ಯಾಮೇಜ್ ಆಗುತ್ತೆ. ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ಇವ್ರು ಬಂಡಾಯವೆದ್ದು ಅವ್ರು ಗೆಲ್ದೇ ಇದ್ರು ಕೂಡ ಆ ಕ್ಷೇತ್ರಗಳಲ್ಲಿ, ಚಿಕ್ಕಮಗಳೂರು ಕ್ಷೇತ್ರದಲ್ಲಿ ನಿಂತಿರುವಂತಹ ಅಭ್ಯರ್ಥಿ ಮತ್ತೆ ಹಾವೇರಿ ಕ್ಷೇತ್ರದಲ್ಲಿ ನಿಲ್ಲುವಂತಹ ಅಭ್ಯರ್ಥಿ, ಇತ್ತ ಬೆಂಗಳೂರು ಗ್ರಾಮಾಂತರ ಇಲ್ಲಿ ನಿಲ್ಲುವಂತಹ ಅಭ್ಯರ್ಥಿಗಳನ್ನ ಸೋಲ್ಸೋದಕ್ಕೆ ಕಾರಣ ಆದ್ರೂ ಆಗ್ಬಹುದು, ಆಗ ವೋಟ್ಗಳು ಸ್ಪ್ಲಿಟ್ಸ್ ಆಗ್ಬಹುದು, ಅಂತಹ ಸಾಧ್ಯತೆಗಳು ಕೂಡ ಹೆಚ್ಚು. ಹಾಗಾಗಿ ಇವ್ರು ಮೂವರು ನಾಯಕರು ಕೂಡ ಏನ್ ಚರ್ಚೆ ಮಾಡಿದ್ರು ಹಾಗಾದ್ರೆ ಮುಂದಿನ ನಡೆ ಏನು ಅಂತ. ಕೆ ಎಸ್ ಈಶ್ವರಪ್ಪನವರು ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ರಾಜಕೀಯದಿಂದ ದೂರ ಉಳ್ಕೊಂಡ್ರು, ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಲ್ಲ ಅಂದ್ರು. ವರಿಷ್ಠರು ಹೇಳಿದಂತೆ ಅವರ ಮಾತನ್ನ ಪಾಲನೆ ಮಾಡಿದ್ರು. ಜಗದೀಶ್ ಶೆಟ್ಟರ್ ಅವ್ರಿಗೂ ಕೂಡ ಇದೇ ರೀತಿಯಾಗಿ ರಾಜಕೀಯ ನಿವೃತ್ತಿ ಪಡ್ಕೊಳ್ಳಿ ಅಂತ ಹೇಳಿದ್ರು ಕೂಡ ಅವ್ರು ಪಡ್ಕೊಳ್ಳಿಲ್ಲ. ನಾನು ಸತತವಾಗಿ ರಾಜಕಾರಣದಲ್ಲಿ ಇರ್ತೀನಿ, ಸಕ್ರಿಯನಾಗಿರ್ತೀನಿ ಅಂತ ಅಂದ್ರು. ಇನ್ ಟಿಕೆಟ್ ಕೊಡ್ಲಿಲ್ವಾ, ಕೊಡದೇ ಇದ್ರು ಪರವಾಗಿಲ್ಲ ಅಂತ ಕಾಂಗ್ರೆಸ್ ಸೇರಿದ್ರು. ಆದ್ರೆ ಕೆ ಎಸ್ ಈಶ್ವರಪ್ಪನವರು ಮಾತ್ರ ಚಾಚು ತಪ್ಪದೆ BJP ಹೈಕಮಾಂಡ್ ಮಾತನ್ನ ಪಕ್ಷದಲ್ಲೇ ಉಳ್ಕೊಂಡ್ರು. ಹಾಗಿದ್ರು ಕೂಡ ಅವರಿಗೂ ಈಗ ಟಿಕೆಟ್ ಇಲ್ಲ, ಅವ್ರ ಪುತ್ರನ್ಗೂ ಇಲ್ಲ. ಮುಂದೇನ್ ಮಾಡ್ತಾರೆ ಹಾಗಾದ್ರೆ?